ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳು ಆದ ಎಚ್ ಎನ್ ನಾಗಮೋಹನ್ ದಾಸ್ ರವರ ತೀರ್ಪಿನಂತೆ ಈಗಾಗಲೇ KARNATAKA ಸರ್ಕಾರವು ಒಳ ಮೀಸಲಾತಿ ಜಾತಿ ಗಣತಿ ಕಾರ್ಯಾಚರಣೆ ನಡೆಸುತ್ತಿದ್ದು, ಚಲವಾದಿ ಮಹಾಸಭಾ ವತಿಯಿಂದ KARNATAKA ಸರ್ಕಾರಕ್ಕೆ ಅಭಿನಂದನೆಗಳು ಸಲ್ಲಿಸುತ್ತಿದ್ದೇವೆ. ಗೌರವಾನ್ವಿತ ನ್ಯಾಯಮೂರ್ತಿ ಎಚ್ ಎನ್ ನಾಗಮೋಹನ್ ದಾಸ್ ರವರ ಏಕ ಸದಸ್ಯ ಆಯೋಗದ ಸದರಿ ಪರಿಶಿಷ್ಟ ಜಾತಿಯಲ್ಲಿ ಬರುವ ನೂರ ಒಂದು ಜಾತಿಗಳ ಒಳ ಮೀಸಲಾತಿ ಹಂಚಿಕೆ ವಿಚಾರವಾಗಿ KARNATAKA ಸರ್ಕಾರವು ಕಾಲಾವಧಿ ನೀಡಿದ್ದು, ಆ ಕಾಲಾವಧಿ ಅನುಗುಣವಾಗಿ ಸಮೀಕ್ಷೆದಾರರು ಅತಿ ವೇಗವಾಗಿ ಸಮೀಕ್ಷೆ ಮಾಡುತ್ತಿದ್ದಾರೆ. ಆದರೆ ಸಮೀಕ್ಷೆ ವೇಳೆಯಲ್ಲಿ ಅನೇಕ ವ್ಯತ್ಯಾಸಗಳು ಕಂಡುಬಂದಿದ್ದು, ಸರ್ವರ್ ಸಮಸ್ಯೆಯಿಂದಾಗಿ ಹಾಗೂ ಸಮೀಕ್ಷೆದಾರರು ಸರಿಯಾದ ಮೊಬೈಲ್ ಬಳಕೆ ಇಲ್ಲದ ಕಾರಣ ಸರಿಯಾದ ರೀತಿಯಲ್ಲಿ ಜಾತಿ ಗಣತಿ ಸಮೀಕ್ಷೆ ಆಗುತ್ತಿಲ್ಲ. ಸರ್ಕಾರ ನೀಡಿರುವ ನಲವತ್ತೊಂದು ಅಂಶಗಳನ್ನು ಸಂಪೂರ್ಣವಾಗಿ ದೃಢೀಕರಿಸಲು ಸಾಧ್ಯವಾಗುತ್ತಿಲ್ಲ. ಜಾತಿ ಗಣತಿಯ ಅಂಕಿಅಂಶಗಳು ಕಲೆ ಹಾಕುವ ನಿಟ್ಟಿನಲ್ಲಿ ಸರ್ಕಾರವು ವಿಫಲವಾಗುತ್ತಿದೆ. ಸಮೀಕ್ಷೆ ಸಂದರ್ಭದಲ್ಲಿ ಪರಿಶಿಷ್ಟ ಜಾತಿ ಉಪಜಾತಿ ಕಾಲಂನಲ್ಲಿ ಸದರಿ ಜಾತಿಯನ್ನು ನಮೂದಿಸಿದಾಗ ಬೇರೆ ಜಾತಿ ಹೆಸರು ಬರುತ್ತಿದ್ದು, ಸದರಿ ತಪ್ಪನ್ನು ಸರ್ಕಾರ ಸರಿಪಡಿಸಿಕೊಳ್ಳಬೇಕು. ನೂರ ಒಂದು ಜಾತಿಯವರಿಗೆ ಸರಿಯಾದ ಅಂಕಿ ಅಂಶ ಸಿಗುತ್ತಿಲ್ಲ. ಆದ ಕಾರಣ ಕೊರಟಗೆರೆ ತಾಲೂಕು ಚಲವಾದಿ ಮಹಾಸಭಾ ವತಿಯಿಂದ ಮನೆ ಮನೆ ಒಳ ಮೀಸಲಾತಿ ಜಾತಿ ಗಣತಿ ಸಮೀಕ್ಷೆಯ ಕಾಲಾವಧಿಯನ್ನು ಇನ್ನೂ ಕೆಲವು ದಿನ ವಿಸ್ತರಿಸಬೇಕಾಗಿ ಈ ಮೂಲಕ KARNATAKA ಸರ್ಕಾರಕ್ಕೆ ಮನವಿ ಮಾಡಿಕೊಳ್ಳುತ್ತೇವೆ.
ಜಾತಿ ಗಣತಿ ಸಮೀಕ್ಷೆ
ಇಲ್ಲ ಇಲ್ಲ, ಪ್ರೆಸ್ ಮೀಟ್.
ಸಮೀಕ್ಷೆಯ ವಿಸ್ತರಣೆ ಬಗ್ಗೆ ಈ ದಿನ ಚಲವಾದಿ ಮಹಾಸಭಾ ಕೊರಟಗೆರೆ ತಾಲೂಕಿನಿಂದ ಹಮ್ಮಿಕೊಳ್ಳಲಾಗಿದ್ದು, ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಯಾದ ನಾಗಮೋಹನ್ ದಾಸ್ ರವರ ತೀರ್ಪಿನಂತೆ ಈಗಾಗಲೇ KARNATAKA ಸರ್ಕಾರವು ಒಳ ಮೀಸಲಾತಿ ಜಾತಿ ಗಣತಿ ಕಾರ್ಯಾಚರಣೆ ನಡೆಸುತ್ತಿದ್ದು, ಚಲವಾದಿ ಮಹಾಸಭಾ ವತಿಯಿಂದ KARNATAKA ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸುತ್ತೇವೆ. ಗೌರವಾನ್ವಿತ ನ್ಯಾಯಮೂರ್ತಿ ಎಚ್ ಎನ್ ನಾಗಮೋಹನ್ ದಾಸ್ ರವರ ಏಕದ ಸದಸ್ಯ ಆಯೋಗದ ಸದರಿ ಪರಿಶಿಷ್ಟ ಜಾತಿಯಲ್ಲಿ ಬರುವ ನೂರ ಒಂದು ಜಾತಿ ಒಳ ಮೀಸಲಾತಿ ಹಂಚಿಕೆ ವಿಚಾರವಾಗಿ KARNATAKAದ ಸರ್ಕಾರ ಕಾಲಾವಧಿ ನೀಡಿದ್ದು, ಈ ಕಾಲಾವಧಿ ಅನುಗುಣವಾಗಿ ಸಮೀಕ್ಷೆದಾರರು ಅತಿ ವೇಗವಾಗಿ ಸಮೀಕ್ಷೆ ಮಾಡುತ್ತಿದ್ದಾರೆ. ಆದರೆ ಸಮೀಕ್ಷೆ ವೇಳೆಯಲ್ಲಿ ಅನೇಕ ವ್ಯತ್ಯಾಸಗಳು ಕಂಡುಬಂದಿದ್ದು, ಇಂದಾಗಿ ಹಾಗೂ ಸಮೀಕ್ಷೆದಾರರ ಸರಿಯಾದ ಮೊಬೈಲ್ ಬಳಕೆ ಇಲ್ಲದ ಕಾರಣ ಅತಿ ರೀತಿಯಲ್ಲಿ ಜಾತಿ ಗಣತಿ ಸಮೀಕ್ಷೆ ಆಗುತ್ತಿಲ್ಲ. ಸರ್ಕಾರದ ಸರ್ಕಾರ ನೀಡಿರುವ ನಲವತ್ತೊಂದು ಅಂಶಗಳನ್ನು ಸಂಪೂರ್ಣವಾಗಿ ದೃಢೀಕರಿಸಲು ಸಾಧ್ಯವಾಗುತ್ತಿಲ್ಲ. ಜಾತಿ ಗಣತಿಯ ಅಂಕಿ ಅಂಶ ಅಂಶಗಳ ಕಲೆ ಹಾಕುವ ನಿಟ್ಟಿನಲ್ಲಿ ಸರ್ಕಾರವು ವಿಫಲವಾಗುತ್ತಿದೆ. ಸಮೀಕ್ಷೆ ಸಂದರ್ಭದಲ್ಲಿ ಉಪಜಾತಿ ಕಾಲಂನಲ್ಲಿ ಸದರಿ ಜಾತಿಯನ್ನು ನಮೂದಿಸಿದಾಗ ಬೇರೆ ಜಾತಿಯ ಹೆಸರು ಬರುತ್ತಿದೆ.
ಏನು ಮಾಡಬೇಕು ಏನು ಮಾಡಬೇಕು ಈ ಥರ ಮಾಹಿತಿ ಬರ್ತಾ ಇಲ್ವಲ್ಲ, ನಮಗೆ ಜನಗಳಿಗೆ ಗೊತ್ತಾಗ್ತಾ ಇಲ್ವಲ್ಲ. ಪ್ರತಿಯೊಬ್ಬರಿಗೂ ಮಾಹಿತಿ ನಾವು ಒಂದು ಮನೆಗೆ ಹೋದಾಗ ಅವರು ಒಂದೊಂದು ಗಂಟೆ ಒಂದೊಂದು ಗಂಟೆ ಒಂದೊಂದು ಗಂಟೆ ಮುಕ್ಕಾಲು ಗಂಟೆ ಆಗುತ್ತೆ ಸರ್ವರ್ ಡಿಪಾರ್ಟ್ನಲ್ಲಿ ಒಂದು ಸರ್ವರ್ ಬರ್ತಾ ಇಲ್ಲ ಮಾಹಿತಿಯಲ್ಲಿ. ನಿಮ್ಮ ನಾವು ಅಲ್ಲಿ ತೊಗೊಂಡು ಹೋದಾಗ ಮಾಧ್ಯಮ ಮಿತ್ರರು ಅಲ್ಲಿ ಇವರು ಮೇಸ್ಟ್ರುಗಳು ಗಣಗ ಜನಗಣತಿಗೆ ಹೋದಾಗ ಪ್ರತಿಯೊಬ್ಬರಿಗೂ ತೊಂದರೆ, ಒಂದು ಗಂಟೆ ಆಗುತ್ತೆ, ಸರ್ವರ್ ಪ್ರಾಬ್ಲಮ್ ಇರುತ್ತೆ. ನಮ್ಮಲ್ಲಿ ತುಂಬ ಬಡತನ ಕುಟುಂಬದಲ್ಲಿರೋರು ನಾವು, ನಮ್ಮ ಬಂಧುಗಳೆಲ್ಲ ನಮ್ಮ ಬಡತನ ಕುಟುಂಬದಲ್ಲಿದ್ದರು, ಕೆಲಸ ಕಾರ್ಯಗಳಿಗೆ ಹೋಗಿರ್ತಾರೆ. ಅವರಿಗೆ ಕಾಲಾವಕಾಶ ಕೊಟ್ಟಿದ್ದಾರೆ, ಹದಿನೇಳನೇ ತಾರೀಕು ಲಾಸ್ಟ್ ಅಂತ ಕೊಟ್ಟಿದ್ದಾರೆ. ಅವರು ಟೈಮಿಂಗ್ಸ್ ಮೇಂಟೈನ್ ಮಾಡೋಕ್ಕಾಗ್ತಾ ಇಲ್ಲ. ಅದಕ್ಕೆ ಮುಂದೆ ದಿನ ಎರಡು ದಿನ ನಮ್ಮ ಸ ಛಲವಾದಿ ಬಂಧುಗಳ ಕಡೆಯಿಂದ ಇಡೀ KARNATAKAದಲ್ಲಿ ನಮ್ಮೊಬ್ಬರಿಗೆ ಅಂತೇನಿಲ್ಲ, ಎಲ್ಲ ಜನ ಬಂಧುಗಳಿಗೂ ಕಾಲಾವಕಾಶ ಕೊಡಿ, ಮುಂದೆ ಸ್ವಲ್ಪ ಎಕ್ಸ್ಟೆನ್ಷನ್ ಮಾಡಿಕೊಡಿ ನಮಗೆ ಅಂತ ಮನವಿ ಮಾಡ್ಕೊಡ್ತಾ ಇದ್ದೀವಿ. ಹಾಗೂ ಪ್ರತಿಯೊಬ್ಬ ಜನಗಳಿಗೆ ತೊಂದರೆ ಆಗದಿದ್ದಂಗೆ ಮೊದಲಿಗೆ ಒಬ್ಬ ಮೊಬೈಲ್ ಕೊಡ್ಬೇಕಾದ್ರೆ ಅವರಿಗೆ ಏನು ಆ್ಯಪ್ ಕೊಟ್ಟಿದ್ರಲ್ಲ ನೀವು, ಆ್ಯಪಲ್ಲಿ ನೆಟ್ವರ್ಕ್ ಪ್ರಾಬ್ಲಮ್ ಇದೆಯಾ ಇಲ್ಲ ಸರ್ವರ್ ನಿಮ್ಗೆ ಆಪ್ಷನ್ ಮಾಸ ಬರುತ್ತಾ, ನಿಮಗೆ ಎಲ್ಲಿ ಈ ಥರ ಮಾಡಬೇಕು ಅನ್ನೋದು ಮತ್ತು ಎಷ್ಟೊತ್ತು ಬರುತ್ತೆ ಅನ್ನೋದು ಮಟ್ಟು ಮಾಹಿತಿ ತಿಳ್ಕೊಡ್ಬೇಕು ಮಾಸ್ಟರ್ಗೆ, ಯಾರಿಗೆ ನಮಗೆ ಜನಗಣತಿ ಹೋಗೋರಿಗೆ. ಅದೊಂದು. ನೆಕ್ಸ್ಟ್ ನಮ್ಮ ಪ್ರತಿಯೊಂದು ಜನಗಳಿಗೆ ಮಾಹಿತಿ ತಿಳಿಸ್ಬೇಕು. ಪ್ರತಿಯೊಬ್ಬರು ನಮ್ಮದು ಆದಿ ದ್ರಾವಿಡ ಛಲವಾದಿ ಅಂತ ಬ್ರ್ಯಾಕೆಟಲ್ಲಿ ಪ್ರತಿಯೊಬ್ಬರು ಮನೆಯಲ್ಲಿ ಮಾಡಿಸಿ ಆ ಥರ ಒಂದು ಗುಂಪಲ್ಲಿ ಕುಂಡ್ರಿಸಿ ಹೇಳ್ಕೊಡ್ಬೇಕು. ನಾವು ಸಮೇತ ಮನೆ ಮನೆಗೆ ಹೋಗ್ತಾ ಇದ್ದೀವಿ, ಇಡೀ KARNATAKAದಲ್ಲಿ ಹೋಗ್ತಾ ಇದ್ದೀವಿ. ನಮ್ಮಲ್ಲಿ ಶಕ್ತಿ ನಮ್ಮ TUMAKURU ಜಿಲ್ಲೆಯಲ್ಲೆಲ್ಲ ನಮ್ಮಲ್ಲಿ ಹೋಗ್ತಾ ಇದ್ದೀವಿ. ಪ್ರತಿಯೊಬ್ಬ ಜನಗಳಿಗೆ ಗೊತ್ತಾಗೋ ಥರ ಮಾಧ್ಯಮ ಮಿತ್ರರ ಮುಖಾಂತರನೇ ಹೋಗ್ಬೇಕು ಹೊರತು ನಮ್ಮಲ್ಲಿ ಎಷ್ಟು ಪ್ರಚಾರ ಮಾಡಿದ್ರು ಆಗೋದಿಲ್ಲ. ಆ ಮುಖಾಂತರನೇ ತಲುಪಿಸ್ಬೇಕು ಅಂತೇಳಿ ನಮ್ಮದೊಂದು ಕಳಕಳಿ ಮನವಿ.
ಈ ಸೋಪುರ ಗ್ರಾಮದಲ್ಲಿ ನಮ್ಮ ಛಲವಾದಿ ಬಂಧುಗಳು ಛಲವಾದಿ ಬಂಧುಗಳು ನಾನು ಈ ಥರ ಆದಿದ್ರಾವಿಡ ಜಾತಿ ಕಾಲಮಲ್ಲಿ ಉಪಜಾತಿ ಛಲವಾದಿ ಅಂತ ನೇಮ್ಸ್ ಇದು ಮಾಡಿದಾಗ ration card ration card number ಹೊಡೆದಾಗ ಅಲ್ಲಿ ಬೇರೆ ಕ್ಯಾಶ್ ಬರ್ತಾ ಇದೆ,
ಯಾವ್ದು ಬರ್ತಾ ಇದೆ ಸರ್?
ಬೇರೆ ಕ್ಯಾಶ್ ಬರ್ತಾ ಇದೆ, ಎಸ್ ಟಿ ಅಂತೇಳಿ ಅದು ನಮ್ಮದು ಬರ್ತಾ ಇತ್ತಲ್ಲಿ, ಆ ಇದನ್ನೇ ಎಸ್ ಟಿ ಅಂತೇಳಿ ಬರ್ತಾ ಇದೆ.
ಹಾಂ, ಅದನ್ನೇ ಹೇಳಿ, ಅದನ್ನೇ ಹೇಳಿ.
ಅದು ಇದನ್ನು ಸರ್ಕಾರ ಸರಿಪಡಿಸ್ಬೇಕು. ಮತ್ತೆ ಸಮೀಕ್ಷೆದಾರರಿಗೆ ಸರಿಯಾಗಿ ಮಾಹಿತಿ ಇಲ್ಲ, ಸರಿಯಾಗಿ ಅವರು ಟ್ರೈನಿಂಗ್ ಕೊಟ್ಟಿಲ್ಲ, ಆದ್ರಿಂದ ಅವರು ಮೊಬೈಲ್ ತಗೊಂಡು ಸುಮ್ಮನೆ ತಡ್ಕಾಡ್ತಾ ಇರ್ತಾರೆ. ಆದ್ರಿಂದ ಇದು ನಮ್ಮ ಸರ್ಕಾರ ಇನ್ನೊಂದು ಸ್ವಲ್ಪ ದಿವಸ ಎಕ್ಸ್ಟೆಂಡ್ ಮಾಡಬೇಕು. ನಮ್ಮ ಪರಿಶಿಷ್ಟ ಜಾತಿಯವರಿಗೆ ಏನು ಅನುಕೂಲ ಮಾಡಬೇಕು ಅಂತೇಳಿ ಸರ್ಕಾರ ವತಿಯಿಂದ ಸ್ವಾಗತಾರ್ಹ. ಇದು ದಯಮಾಡಿ ಎಕ್ಸ್ಟೆಂಡ್ ಕೊಟ್ಟು ನಮ್ಮ ಪರಿಶಿಷ್ಟ ಜಾತಿಗಳಿಗೆ ಏನಿದೆ ಅವ್ರಿಗೆ ಸೌಲಭ್ಯ ದೊರಕೋ ಮಾಡಿಕೊಟ್ರೆ ಸರ್ಕಾರಕ್ಕೆ ನಾವು ತುಂಬಾ ಧನ್ಯವಾದಗಳನ್ನು ಹೇಳ್ತೀವಿ.